Kabini ಜಲಾಶಯದಲ್ಲಿ ಮಹಾ ಬಿರುಕು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸರ್ಕಾರಕ್ಕೆ ಬರೆದಂತಹ ಪತ್ರದಲ್ಲಿ ಈ ಸ್ಫೋಟಕ ವಿಚಾರ ಬಯಲಾಗಿದೆ. ಡ್ಯಾಂನಲ್ಲಿ ಬಿರುಕು ಒಪ್ಪಿಕೊಂಡಿದ್ದಾರೆ ಅಧಿಕಾರಿಗಳು. ಭದ್ರತೆಗೆ ಧಕ್ಕೆ ಆಗಿದ್ದನ್ನ ಒಪ್ಪಿಕೊಂಡ ಅಧಿಕಾರಿಗಳು ಬಿರುಕು ಸರಿಪಡಿಸೋದಿಕ್ಕೆ 32.25 ಕೋಟಿ ಹಣ ಕೇಳಿ ಪತ್ರ ಬರೆಯಲಾಗಿದೆ. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಂದ ಬರೆಯಲಾದಂತಹ ಪತ್ರ ಇದು. ಕಬಿನಿ ಅಣೆಕಟ್ಟು ತೊಡಕುಗಳ ಬಗ್ಗೆ ಇದರಲ್ಲಿ ಉಲ್ಲೇಖ ಇದೆ. ನೀರಿನ ರಭಸಕ್ಕೆ ಡ್ಯಾಂ ಗೋಡೆ ಜಾಯಿಂಟ್ಗಳು ಹಾನಿಯಾಗಿವೆ. ಜಾಯಿಂಟ್ ಹಾಗೂ ಕಾಂಕ್ರೀಟ್ ಭಾಗಗಳಲ್ಲಿ ಬಿರುಕುಂಟಾಗಿದೆ. ತಕ್ಷಣ ಬಿರುಕು ಮುಚ್ಚುವ ಕಾರ್ಯ ನಡೆಸಬೇಕು ಅಂತ ಸಲಹೆ ಇದೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧು, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಧು, ಏನಿದು ಕಬಿನಿ ಡ್ಯಾಂನಲ್ಲಿ ಉಂಟಾದಂತಹ ಬಿರುಕು, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಬರೆದಂತಹ ಪತ್ರ, ಅಧಿಕಾರಿಗಳು ಅದನ್ನು ಒಪ್ಕೊಳ್ತಾರೆ.
ವೀಣಾ, ಖಂಡಿತವಾಗ್ಲೂ ಕೂಡ ಅಧಿಕಾರಿಗಳು ಸರ್ಕಾರದ ಮಟ್ಟದಲ್ಲಿ ಇಂತಹ ವಿಚಾರವನ್ನು ಒಪ್ಕೊಳ್ತಾರೆ. ಆದ್ರೆ ಇಂತಹ ವಿಚಾರಗಳನ್ನ ಸುದ್ದಿ ಮಾಡಿ ಸಾರ್ವಜನಿಕರಲ್ಲಿ ಒಂದಷ್ಟು ಎಚ್ಚರಿಕೆಯನ್ನ ತರುವಂತ ಕೆಲಸ ಮತ್ತೆ ಅಧಿಕಾರಿಗಳನ್ನ ಈ ಒಂದು ಕೆಲಸದ ವಿಚಾರವಾಗಿ ಬಡಿದೆಬ್ಬಿಸುವಂತ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಕೂಡ ಸಾರ್ವಜನಿಕವಾಗಿ ಇಲ್ಲ, ಈ ರೀತಿಯಾಗಿ ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಂತ ಹೇಳುವಂತ ಎರಡು ರೀತಿಯಾದಂತಹ ಅಭಿಪ್ರಾಯಗಳನ್ನ ಅಧಿಕಾರಿಗಳು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಇರುವಂತ ವಿಚಾರ 50 ವರ್ಷಗಳ ಹಳೆಯದಾದಂತ ಈ ಒಂದು ಅಣೆಕಟ್ಟೆ ಏನಿದೆ, ಅಣೆಕಟ್ಟೆಯನ್ನ ವರ್ಷ ವರ್ಷಕ್ಕೆ ಸರಿಯಾಗಿ ನಿರ್ವಹಣೆಯನ್ನ ಮಾಡ್ತಾ ಇಲ್ಲ ಕಬಿನಿ ಜಲಾಶಯದ ಅಧಿಕಾರಿಗಳು ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ಕಾರಣಕ್ಕಾಗಿಯೇ ಕೂಡ ಜಲಾಶಯದಲ್ಲಿ ಇರ್ತಕ್ಕಂತಹ ಅಪ್ ಸ್ಟ್ರೀಮ್ ಮತ್ತೆ ಡೌನ್ ಸ್ಟ್ರೀಮ್ ನ ಕಲ್ಲು ಕಟ್ಟಡಗಳು ಮತ್ತೆ ಕಟ್ಟಡಗಳ ನಡುವಿನ ಕಾಂಕ್ರೀಟ್ ಏನಿದೆ ಅವುಗಳಲ್ಲಿ ಹೆಚ್ಚಿನ ಬಿರುಕುಗಳು ಕಾಣಿಸ್ತಾ ಇರ್ತಕ್ಕಂಥದ್ದು. ಸಹಜವಾಗಿಯೇ ಕೂಡ ಬಿರುಕುಗಳಾಗ್ತವೆ, ಅಂತವುಗಳನ್ನ ಸರಿಪಡಿಸ್ಬೇಕು. ಆದ್ರೆ ಇಲ್ಲಿ ಕಳೆದ 2-3 ವರ್ಷಗಳಿಂದನೂ ಕೂಡ ಅಣೆಕಟ್ಟೆ ಅಲ್ಲಲ್ಲಿ ಆಯ್ದ ಭಾಗಗಳಲ್ಲಿ ನಾವು ಈಗಾಗಲೇ ಕೂಡ ಒಂದು ಸುದ್ದಿಯನ್ನ ತೋರಿಸಿದ್ವಿ, ಬಲದಂಡ ನಾಲೆ ಬಳಿಯಲ್ಲಿ ಹೆಚ್ಚು ನೀರು ಹರಿದು ಹೋಗ್ತಾ ಇರ್ತಕ್ಕಂಥದ್ದನ್ನ. ಅದನ್ನ ಕೇವಲ CC camera ಹಾಕಿ ನೆಗ್ಲೆಕ್ಟ್ ಮಾಡಿರ್ತಕ್ಕಂಥ ಅಧಿಕಾರಿಗಳು ಹೃದಯ ಭಾಗದಲ್ಲೇ ಏನು ಅಣೆಕಟ್ಟೆಯ ಏನೋ ಕ್ರಸ್ಟ್ ಗೇಟ್ಗಳೇನಿವೆ, ಆ ಕ್ರಸ್ಟ್ ಗೇಟ್ಗಳ ಪಕ್ಕದಲ್ಲೇ ಕಂಡಿರ್ತಕ್ಕಂಥ ಒಂದು ದೊಡ್ಡ ಬಿರುಕು ಏನಿದೆ, ಆ ಬಿರುಕನ್ನ ಸಾಮಾನ್ಯವಾಗಿ ಒಂದು ಮನೆ ಗೋಡೆಯನ್ನ ಮುಚ್ಚುವಂತೆ ಗಾರೆಯಲ್ಲಿ ಮುಚ್ಚಿರ್ತಕ್ಕಂಥದ್ದು. ಇನ್ನು ಇದ್ರ ಬಗ್ಗೆ ತಜ್ಞರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಅಂದ್ರೆ ಏನ ಒಂದು ಕಾಂಕ್ರೀಟ್ಗಳ ನಡುವೆ ಬಿರುಕುಗಳು ಏನಾಗ್ತಾ ಇದೆ, ಅದು ತಕ್ಷಣದಲ್ಲಿ ಆದ್ಯತೆ ಮೇರೆಗೆ, ಅಂದ್ರೆ ಸರ್ಕಾರ ಆದ್ಯತೆ ಮೇರೆಗೆ ಈ ಒಂದು ಕೆಲಸವನ್ನ ಕೈಗೆತ್ಕೊಳ್ಬೇಕು, ಅವುಗಳನ್ನ ಮುಚ್ಚಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅಣೆಕಟ್ಟೆ ಗೋಡೆಗಳನ್ನ ಮುಚ್ಚುವಂಥದ್ದು ಕೇವಲ ಮನೆ ಗೋಡೆ ಮುಚ್ಚಿದಂತೆ ಅಲ್ಲ, ನೀರಿನ ಒಳಭಾಗದಲ್ಲಿ ಇರ್ತಕ್ಕಂತಹ ಅಣೆಕಟ್ಟೆಯ ಭಾಗಗಳೇನಿವೆ ಅವುಗಳನ್ನ ಅಂಡರ್ ವಾಟರ್ ಟ್ರೀಟ್ಮೆಂಟ್ ಅನ್ನ ಮಾಡಿ ಇವುಗಳನ್ನ ಸರಿಪಡಿಸುವಂತ ಕೆಲಸಗಳಾಗ್ಬೇಕು. ಬಹುಶಃ ಯಾಕಂದ್ರೆ ನಾವು ನೋಡ್ಬೋದು, kabini ಜಲಾಶಯ ಏನಿದೆ ಅದು ವರ್ಷದಲ್ಲಿ ಮೊದಲು ತುಂಬುವಂತ ರಾಜ್ಯದ ಮೊದಲ ಜಲಾಶಯ ಆಗುತ್ತೆ. ಪದೇ ಪದೇ ತುಂಬ್ತಾನೆ ಇರುತ್ತೆ. 19.5 TMC ನೀರಿನ ಸಾಮರ್ಥ್ಯ ಇರ್ತಕ್ಕಂಥ ಇಂಥ ಒಂದು ಜಲಾಶಯ ಏನಿದೆ ಅದು ತುಂಬಿದಂತ ಸಂದರ್ಭದಲ್ಲಿ ಏನಾದ್ರೂ ಅನಾಹುತಗಳಾದ್ರೆ ಇದಕ್ಕೆ ಯಾರು ಹೊಣೆ ಆಗ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ. ಯಾಕಂತ ಹೇಳಿದ್ರೆ ಜನವರಿ ತಿಂಗಳಲ್ಲೇ ಕೂಡ ಇದ್ರ ಬಗ್ಗೆ ಒಂದು ವರದಿಯನ್ನ ಕೊಟ್ಟರು ಕೂಡ ಸರ್ಕಾರ ಯಾಕಾಗಿ ಇಲ್ಲಿವರೆಗೂ ಕೂಡ ಒಂದು ಕ್ರಮವನ್ನ ಕೈಗೊಂಡಿಲ್ಲ ಅನ್ನೋ ಒಂದು ಪ್ರಶ್ನೆ ದೊಡ್ಡದಾಗಿ ಕಾಡುತ್ತೆ ವೀಣಾ.
Right, Thank you ಮಧು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.